Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ ಬಿಸಿ ಬಿಸಿ kajjaya. ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? kajjaya ಅಂದರೆ ಎಲ್ಲರಿಗೂ ಇಷ್ಟನೇ. ಮಾಡ್ಲಿಕ್ಕೆ ಸ್ವಲ್ಪ ಜನಕ್ಕೆ ಬರಲ್ಲ ಅಂತಾರೆ, ಅಥವಾ ಮಾಡಿದ್ರೆ ಗಟ್ಟಿ ಆಗಿಬಿಡುತ್ತೆ ಅಥವಾ ಪುಡಿ ಪುಡಿ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಒಮ್ಮೆ ಯಾರು ಬೇಕಾದರೂ ಮಾಡ್ಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬಹುದು. ಅದಕ್ಕೆ ನಾನು ಇಲ್ಲಿ ತುಂಬ ಮಾಡ್ತಾಯಿಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇರೋಂಥದ್ದು. ಈಗ ನೋಡಿ, ನಾನಿಲ್ಲಿ ಒಂದು ಲೋಟ, ಸಣ್ಣ ಲೋಟದಲ್ಲಿ ಅಂದರೆ ಪಾವಂತಾರಲ್ಲ ಅದರಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ, ಅಂದರೆ ಸೊಸೈಟಿ ಅಕ್ಕಿ ಅಂತಾರಲ್ಲ, ಆ ಅಕ್ಕಿನ ನಾನಿಲ್ಲಿ ಕ್ಲೀನ್ ಮಾಡಿಕೊಂಡು ಇಲ್ಲಿ ತೊಳಿಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಅಕ್ಕಿನ ನೀವು ಒಂದು ಮೂರು ನಾಲ್ಕು ಸರಿ ತೊಳಿಬೇಕಾಗತ್ತೆ ಫ್ರೆಂಡ್ಸ್, ಯಾಕಂದರೆ ಇದರಲ್ಲಿ ತುಂಬ ಗಲೀಜು ಡಸ್ಟು ಎಲ್ಲ ಇರುತ್ತೆ. ಹಾಗಾಗಿ ಈ ಅಕ್ಕಿ ನಾವು ನೀರು ಇದ್ದಿದ ತಕ್ಷಣ ಟ್ರಾನ್ಸ್ಪರೆಂಟಲ್ಲಿ ನಮಗೆ ಅಕ್ಕಿ ಕಾಣಿಸ್ಬೇಕು ಅಂದರೆ ಅಲ್ಲಿವರೆಗೂ ನೀವು ಒಂದು ಮೂರು ನಾಲ್ಕು ಬಾರಿ ಆದರೂ ತೊಳ್ಕೊಬೇಕು. ಈಗ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ನಮಗೆ ಅಕ್ಕಿನೇ ಕಾಣಿಸ್ತಿಲ್ಲ. ಇವಾಗ ನೋಡಿದ್ರಾ? ಅಂದರೆ ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತೊಳಿಬೇಕು. ಹಾಗಾಗಿ ನಾನು ಹಾಗೆ ಒಂದು ನಾಲ್ಕು ಸರಿ ತೊಳೀರಿ ಅಂತ ನಿಮ್ಗೆ ಹೇಳ್ಬಹುದು. ಆದರೆ ಏನು ಏನಕ್ಕೆ ಅನ್ನೋದಕ್ಕೆ ನಾನು ನಿಮಗೆ ಈ ಡಿಫ್ರೆನ್ಸ್ ತೋರಿಸೋದಕ್ಕೇ ನಾನು ನಿಮಗೆ ಮೂರು ಸರಿ ತೊಳೀತಾ ಇರೋದನ್ನು ತೊಳೆದು ನೀರು ಚೆಲ್ಲಿ ಟ್ರಾನ್ಸ್ಪರೆಂಟ್ ಅಕ್ಕಿ ಕಾಣಿಸೋವರೆಗೂ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇರೋಂಥದ್ದು ನೀವು ನೋಡಬಹುದು. ಇವಾಗ ಇದಕ್ಕೆ ನಾನು ಎರಡನೇ ಸಾರಿ ಕೂಡ ತೊಳೆದು ತೋರಿಸ್ತಾ ಇರೋಂಥದ್ದು. ಈ ನೀರನ್ನು ತೊಳೆದ್ಬಿಟ್ಟು ಈ ಥರ ನೀರನ್ನ ಚೆಲ್ಲಬೇಕು. ಆಗ ಯಾಕೆ ಅಕ್ಕಿನ ನಾವು ಚೆನ್ನಾಗಿ ತೊಳೆದಿಲ್ಲ ಅಂದರೆ kajjaya ತಿಂತಾ ಇರಬೇಕಾದ್ರೆ ಅಕ್ಕಿದು ಸ್ಮೆಲ್ ಬರುತ್ತೆ ಫ್ರೆಂಡ್ಸ್, ಹಾಗಾಗಿ ಆಯಿತಾ. ಹಾಗಾಗಿ ಅಕ್ಕಿ ಚೆನ್ನಾಗಿ ತೊಳಿಬೇಕು ಅಂತ ಹೇಳ್ತಿರೋದು. ಮತ್ತು ನೀವು ಇಲ್ಲಿ ಬೇಕಾದರೆ ಕೆಂಪಕ್ಕಿನ ಯೂಸ್ ಮಾಡ್ಕೋಬೋದು, ಅದು ಮಾತ್ರ ಮಸ್ತಾಗಿರುತ್ತೆ, ಇನ್ನೂ ಟೇಸ್ಟಾಗಿರುತ್ತೆ. ಬೇಕಾದರೆ ಸೋನಾ ಮಸೂರಿ ಕೂಡ ಯೂಸ್ ಮಾಡ್ಕೋಬೋದು. ನಾನೀಗ ಈ ಸೊಸೈಟಿ ಅಕ್ಕಿ ಬಳಸ್ಕೊಂಡು ಮಾಡ್ತಿರೋಂಥದ್ದು ನೋಡಿ. ಈ ಥರ ಅಕ್ಕಿ ತೊಳಿಬೇಕು ಅಂದಿದ ತಕ್ಷಣ ಚೆನ್ನಾಗಿ ಅದನ್ನು ತಿಕ್ಕಿ ತಿಕ್ಕಿ ಉಜ್ಜಿ ತೊಳೆದು ಬಿಡಬೇಡಿ, ಅಕ್ಕಿ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಲೇಸಾಗಿ ಹಾಂ ಅದನ್ನು ತೊಳ್ಕೊಂಡ್ರೆ ಆಯಿತು. ಈಗ ನೋಡಿ, ಇದು ತರ್ಡ್ ಟೈಮ್ ಕೂಡ ನಾನು ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆಲ್ತಾ ಇದ್ದೀನಿ. ಇವಾಗ ನಾನು ಅಕ್ಕಿನ ನೋಡಿ ಫ್ರೆಂಡ್ಸ್, ಇವಾಗ ನಮಗೆ ನೀರಲ್ಲೂ ಅಕ್ಕಿ ಕಾಣಿಸ್ತಿದೆ, ಅಂದರೆ ಇದು ಚೆನ್ನಾಗಿ ವಾಶ್ ಆಗಿದೆ. ಇವಾಗ ಇದನ್ನು ನಾನು ನೈಟು ತೊಳೆದಿಡ್ತಾ ಇರೋದು ಆಯಿತಾ. ಒಂದು ನೈಟ್ ಫುಲ್ಲು ನಾ ಇದು ನೆನಿಬೇಕು ಆಯಿತಾ. ಈಗ ನೋಡಿ ತೊಳೆದಾಯಿತು. ಈಗ ನೆನೆಸಿದ್ದೀನಿ, ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಇಡೀ ನೈಟು ನೆಂದಿದೆ. ಈಗ ಬೆಳಗ್ಗೆ ಎದ್ದು ಈ ನೀರನ್ನ ಬಸ್ದು ಬಿಡಬೇಕು.
ಇದು ಫುಲ್ಲು ಬಸ್ಬಿಟ್ಟು ಇವಾಗ ಇದನ್ನು ನಾವು ಏನು ಮಾಡ್ಕೋಬೇಕು, ಒಂದು ವೈಟ್ ಕಾಟನ್ ಬಟ್ಟೆ ಮೇಲೆ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಇರೋ ಸ್ವಲ್ಪ ನೀರೂ ಫುಲ್ಲು ಡ್ರೈ ಆಗಬೇಕು. ಅಂದರೆ ಬಟ್ಟೆ ಅಬ್ಸರ್ವ್ ಮಾಡ್ಕೋಬೇಕು. ನಿಮ್ಗೆ ಟೈಮ್ ಇದ್ದರೆ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಒಂದು ಮೂರು ಎರಡು ಅವರ್ ಮೂರು ಅವರ್ ಬಿಟ್ಟರೆ ಅದು ಫುಲ್ ಆಗುತ್ತೆ. ಬಟ್ ನಾನಿಲ್ಲಿ ಅರ್ಜೆಂಟಿಗೆ ನಿಮ್ಗೆ ತೋರಿಸೋದ್ರಿಂದ ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಟ್ಟೆ ಮೇಲೆ ಹೊತ್ತೋದು. ಅಂದರೆ ಈ ಥರ ಬಟ್ಟೆನ ಹಿಂಗೆ ಪ್ರೆಸ್ ಮಾಡ್ತಾಯಿದ್ರೆ ನೀರೆಲ್ಲ ಅಬ್ಸರ್ವ್ ಆಗುತ್ತೆ ಅಂತ. ಇಲ್ಲಾಂದರೆ ಫ್ಯಾನ್ ಹಾಕಿ ಕೂಡ ಬಿಡಬಹುದು. ನಾನು ಫ್ಯಾನ್ ಸಹ ಹಾಕಿದ್ದೀನಿ, ಪ್ಲಸ್ ಕೈಯಲ್ಲೂ ಈ ಥರ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಗ ಆಗತ್ತೆ ಅಂತ ಹೇಳಿ. ಈ ಥರ ಚೆನ್ನಾಗಿ ಬಟ್ಟೆ ಮೇಲೆ ಹಿಂಗೆ ಮಾಡಿದರೆ ಕಾಟನ್ ಬಟ್ಟೆ ಅಲ್ವಾ, ಚೆನ್ನಾಗಿ ನೀರು ಬೇಗ ಅಬ್ಸರ್ವ್ ಆಗಿಬಿಡತ್ತೆ. ಸ್ವಲ್ಪ ನಿಮಗೆ ಅಕ್ಕಿ ಫುಲ್ಲು ಒಣ ಒಣ ಆಗಿಬಿಡ್ಬಾರ್ದು ಫ್ರೆಂಡ್ಸ್. ಈ ಥರ ನೋಡಿ ಹಿಂಗೆ ನೋಡಿದ್ರೆ, ಆದರೆ ನಮಗೆ ನೀರಿರಬಾರ್ದು, ಆಯಿತಾ? ಅಕ್ಕಿ ತೇವಾಂಶದಲ್ಲಿ ಇರಬೇಕು, ಆದರೆ ನೀರಿರಬಾರ್ದು ಅಂತ ಫುಲ್ಲು ಒಣಗೂ ಇರಬಾರ್ದು. ಅಂದರೆ ನಾವು ಇವಾಗ ಚಕ್ಕುಲಿ ಎಲ್ಲ ಮಾಡೋಕ್ಕೆ ತೊಳೆದಿಟ್ಬಿಟ್ಟು ಮಿಷಿನ್ಗೆ ಹಾಕ್ಸ್ತೀವಲ್ಲ ಒಣ ಥರ, ಆ ಥರನೂ ಇರಬಾರ್ದು. ನೋಡಿ, ಇದರಲ್ಲಿ ನಿಮಗೆ ನೀರು ಈ ಥರ ಇವಾಗ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ನಾವು ಮಿಕ್ಸಿಗೆ ಡ್ರೈ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಮಾಡಿಕೊಂಡು ನಾನಿವಾಗ ಎಷ್ಟು ಅಕ್ಕಿ ತೊಳೆದಿಟ್ನಲ್ಲ ಅದನ್ನೆಲ್ಲ ಇದೇ ಥರ ಬಟ್ಟೆ ಮೇಲೆ ಇದು ಮಾಡಿ ಈಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ನೀವು ಪೌಡ್ರ್ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ನೋಡಿ, ಎಲ್ಲ ಅಕ್ಕಿನೂ ನಾನು ಪೌಡ್ರ್ ಮಾಡಿಕೊಂಡು ಈ ಥರ ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು, ಅಂದರೆ ಪೇಪರ್ ಮೇಲೆ ಹಾಕ್ಕೊಂಡು ಫುಲ್ಲು ಜರಡೆ ಎಲ್ಲ ಹಿಡಿದ್ಬಿಟ್ಟು ಈಗ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಏನು ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಜರಡೆ ಹಿಡಿದ್ಬಿಟ್ಟು ಪೇಪರ್ ಮೇಲೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಮುಷ್ಟಿ ಆಗೋಷ್ಟು ಬಿಳಿ ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮುಷ್ಟಿ ಆಗೋಷ್ಟು ಗಸಗಸೆ ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಿಳಿ ಎಳ್ಳು ಗಸಗಸೆನ ಹಾಕ್ಕೊಂಡಿದ್ದೀನಿ. ಇವಾಗ ಒಣ ಕೊಬ್ಬರಿ ಫ್ರೆಂಡ್ಸ್, ಇದು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಅಂದರೆ ಮೇಲೆ ಇರೋಂಥ ಕಪ್ಪು, ಅಂದರೆ ಬ್ರೌನ್ ಕಲರ್ ಏನಿರುತ್ತೆ ಅದೆಲ್ಲ ಎರೆದು ಬಿಟ್ಟು ಬರೀ ವೈಟ್ ಕಲರ್ ಮಾತ್ರ ನಾನು ತುರಿದುಬಿಟ್ಟು ಇದು ಎರಡು ಮುಷ್ಟಿ ಆಗೋಷ್ಟು ತೆಂಗಿನ ತುರಿನೂ ಒಣ ತೊ ತೆಂಗಿನ ತುರಿನೂ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಸಣ್ಣ ಟೀ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇಲ್ಲೊಂದು ಮುನ್ನೂರೈವತ್ತು ನಾನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ನಂದು ಅದೊಂದು ಪಾವಿತ್ತಲ್ವ, ಸುಮಾರು ಅದೊಂದು ಇನ್ನೂರೈವತ್ತು ಗ್ರಾಮ್ ಇರಬಹುದು. ಇನ್ನೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಪಾಕನ ತೆಗಿಬೇಕು. ಅಂದರೆ ಆ ಬೆಲ್ಲನ ನೀರಲ್ಲಿ ಹಾಕಿಬಿಟ್ಟು ನೀವು ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಆ ಬೆಲ್ಲ ಎಲ್ಲ ಕರಗಿಬಿಟ್ಟು ನಮಗೆ ಸ್ವಲ್ಪ ಚೆನ್ನಾಗಿ ಕುದಿಯುತ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಪ್ಲೇಟಲ್ಲಿ ನೀರಿಟ್ಕೊಂಡು ಪಾಕನ ಅದರೊಳಗಡೆ ಹಾಕಿದ ತಕ್ಷಣ ಹಿಂಗೆ ತೆಗೆದ್ರೆ ಅದು ಸ್ವಲ್ಪ ಬರಬೇಕು, ಪಾಕ ಹಾಕಿರೋದು ನಮ್ಮ ಕೈಗೆ ಬರಬೇಕು ಉಂಡೆ ಥರ. ಅಲ್ಲಿಗೆ ಆದಮೇಲೆ ಪಾಕ ರೆಡಿಯಾಗಿದೆ ಅಂತ ಅದು ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದು ಮಿಸ್ ಆಗೋಗಿದೆ. ಇವಾಗ ನಾವೇನು ಹಿಟ್ಟು ಹಾಕ್ಕೊಂಡಿದ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಇಟ್ಕೊಂಡಿರಿ. ಅದನ್ನು ನೋಡಿ ಈ ಪಾಕಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾವು ಮುದ್ದೆ ತೊಳಸ್ತೀವಲ್ಲ ಆ ಥರ ಮುದ್ದೆನ ತೊಳ್ಕೊ ತಿರುಗ್ತಾನೇ ಇರಬೇಕು, ಗಟ್ಟಿಯಾಗುತ್ತೆ. ಇಲ್ಲಿ ಬೇಕಿದ್ದರೆ ನಿಮಗೆ ಒಂದೆರಡು ಬಾಳೆಹಣ್ಣು ಇದೆಯಲ್ಲ ಅದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು, ಏಲಕ್ಕಿ ಬಾಳೆಹಣ್ಣು, ಪಚ್ಚಬಾಳೆ, ಯಾವ ಬಾಳೆಹಣ್ಣು ಆದರೂ ಆಗುತ್ತೆ, ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಈ ಥರ ಮುದ್ದೆ ತಿರುಗ್ತಿರಲ್ಲ ಹಂಗೆ ತಿರುಗ್ಕೋಬೋದು. ಬೇಕಾದರೆ ನಿಮಗೆ ಬಾಳೆಹಣ್ಣು ಕಟ್ ಮಾಡೋಕ್ಕಾಗಿಲ್ಲ ಅಂದರೆ ತುರಿದ್ಬಿಟ್ಟು ಹಾಕ್ಬಿಡಿ, ಬೇಗ ಈಸಿಯಾಗಿ ಅದು ಸ್ಮ್ಯಾಶ್ ಆಗುತ್ತೆ. ನಾನು ಅದನ್ನು ಬಾಳೆಹಣ್ಣನ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ತೊಳಸ್ತಾ ಬೇಯಲಿಕ್ಕೆ ಬಿಟ್ಬಿಡಬೇಕು. ಅದು ಇವಾಗ ನಿಮಗೆ ತೆಳ್ಳಗೆ ಕಾಣಿಸ್ತಾ ಇದೆ, ಬೇಯ್ತಾ ಬೇಯ್ತಾ ಅದು ಗಟ್ಟಿಯಾಗುತ್ತೆ. ಹಾಗೆ ಪಕ್ಕದಲ್ಲಿ ನಾನು ಎಣ್ಣೆ ಸಹ ಇಟ್ಕೊಂಡಿದ್ದೀನಿ. ಅದು ಕಾಯಲಿಕ್ಕೆ ಕಡಿಮೆ ಹುರಿಯಲ್ಲಿ ಇಟ್ಕೊಂಡಿದ್ದೀನಿ. ಇದೊಂದು half an hour one hour rest ಮಾಡೋಕ್ಕೆ ಬಿಟ್ಬಿಡಬೇಕು. ಆದರೆ ನಾನು ನಿಮಗೆ ತೋರಿಸೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದೆ ಫ್ರೆಂಡ್ಸ್, ಅದು ಆಗಿತ್ತು. ಈಗ ನಾ ಎಣ್ಣೆ ಕಾದಿತ್ತು, ನಿಮಗೆ ತಟ್ಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ದುರಾದೃಷ್ಟ ಕರೆಂಟ್ ಪವರ್ ಹೋಗಿಬಿಟ್ಟಿತ್ತು, ಹಾಗಾಗಿ ನಿಮಗೆ ಇದು ಕತ್ಲಾಗಿ ಕಾಣಿಸ್ತಾ ಇದೆ. ಆಮೇಲೆ ತಟ್ಬಿಟ್ಟು ಸೆಂಟ್ರಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆಲಿ ಕರಿಯೋದಷ್ಟೇ, ತುಂಬ ಈಸಿನೇ ನೋಡಿ. ನಿಮ್ಗೆ ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದರೆ ನನ್ನ ಕೇಳಿ ಕಮೆಂಟಲ್ಲಿ, ಮತ್ತೊಮ್ಮೆ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಪವರು ಹೋಗಿಬಿಟ್ಟಿತ್ತು ಒಂದು, ಅದು ಕರಿಬೇಕಾದ್ರೆ, ಮತ್ತು ಇನ್ನೊಂದು ಪಾಕದ್ದು ನನಗೆ ಕ್ಲಿಪ್ಪಿಂಗು ಮಿಸ್ ಆಗೋಗಿತ್ತು. ಹಾಗಾಗಿ ಓಕೆ ಫ್ರೆಂಡ್ಸ್, ಬಾಯ್.